ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಮೋದಿ ಸರ್ ಅವರು ತಿಳಿಸ್ಕೊಟ್ಟಿರುವ ಹಾಗೆ ಎಲ್ಲ ಮಹಿಳೆಯರ ಖಾತೆಗೆ ಹದಿನೈದು ಸಾವಿರ ಬರುವಂತಹ ಒಂದು ಹೊಸ ಯೋಜನೆಯನ್ನ ಕೂಡ ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಆ ಯೋಜನೆ ಹೆಸರು ಪಿ ಎಂ Vishwakarma Yojana ಅಂತ ಈಗಾಗಲೇ ನಿಮಗೆ ಗೊತ್ತಿರ್ಬೋದು. ಈ ಯೋಜನೆಗೆ ಸಾಕಷ್ಟು ಜನ ಮಹಿಳೆಯರು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಹಾಗೇನೆ ಸೊ ಹದಿನೈದು ಸಾವಿರ ಹಣವನ್ನ ಕೂಡ ಸೊ ಇನ್ನು ಕೆಲವೇ ದಿನಗಳಲ್ಲಿ ಪಡ್ಕೊಂತಾರೆ ಸ್ನೇಹಿತರೆ. ಯಾವತ್ತು ಹಣ ಬರತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಈ ವಯಸ್ಸಿನ ಮಿತಿ ಕೂಡ ಇದೆ. ಹದಿನೆಂಟು ವರ್ಷ ಮೇಲ್ಪಟ್ಟವರು ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಅದರ ಜೊತೆಗೆ ಒಂದು ಮನೆಯಲ್ಲಿ ಒಬ್ಬರಿಗೆ ಮಾತ್ರ ಅವಕಾಶ ಇರುತ್ತೆ. ಸೊ ನಿಮ್ಮ ಮನೆಯಲ್ಲಿ ಅಮ್ಮ, ಮಗಳು, ಹಾಗೇನೆ ಗಂಡ, ಹೆಂಡತಿ, ಮಕ್ಕಳು ಇರ್ಬೋದು. ಸೊ ಇದರಲ್ಲಿ ಮದುವೆ ಆಗದಿದ್ದವರು ಕೂಡ ಇರ್ಬೋದು. ಆದ್ರೆ ಒಂದು ಮನೆಯಲ್ಲಿ ಒಬ್ಬರಿಗೆ ಮಾತ್ರ ಅವಕಾಶ ಇರುವಂತದ್ದು ಅರ್ಜಿಯನ್ನ ಸಲ್ಲಿಸಲಿಕ್ಕೆ. ಸೊ ಹದಿನೈದು ಸಾವಿರ ಉಚಿತ ಬರುವಂತ ಯೋಜನೆ ಸ್ನೇಹಿತರೆ. ಸೊ ಪಿ ಎಂ Vishwakarma Yojana ಅಂತ ಯೋಜನೆಯ ಹೆಸರು. ಈಗಾಗಲೇ ಅರ್ಜಿಯನ್ನ ಯಾರೆಲ್ಲ ಸಲ್ಲಿಸಿದ್ದಾರೆ ಸೊ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಕೊಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ಸಲ್ಲಿಸಿಲ್ವೋ ದಯವಿಟ್ಟು ಹೋಗಿ ಅರ್ಜಿಯನ್ನ ಸಲ್ಲಿಸಿ ಇದರ ಬೆನಿಫಿಟ್ ಅನ್ನ ಕೂಡ ಪಡ್ಕೊಳ್ಳಿ ಸ್ನೇಹಿತರೆ. ಇದು ಏನು ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಹದಿನೈದು ಸಾವಿರ ಹಣ ನಿಮ್ಮ ಖಾತೆಗೆ ಯಾವಾಗ ಜಮಾ ಆಗತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ, ನನ್ನ ಚಾನಲ್ನ ಪ್ರತಿಯೊಬ್ಬರಿಗೂ ತಲುಪೋ ಹಾಗೆ ಮಾಡಿ ಸ್ನೇಹಿತರೆ. ಸೊ ಏನು ಅಂತ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಯೋಜನೆಯನ್ನ ತಂದಿರುವಂತದ್ದು ಮೋದಿ ಸರ್ ಅವರು. ಸೊ ಯೋಜನೆ ಹೆಸರು ಪಿ ಎಂ Vishwakarma Yojana ಅಂತ. ಸೊ ಈ ಯೋಜನೆಯ ಪ್ರಾಫಿಟ್ ಏನು ಅಂತ ನೀವು ನೋಡೋದಾದ್ರೆ, ಸೊ ನಿಮಗೆ ಒಂದನೇ ಕಂತಿನಲ್ಲಿ ನಿಮಗೆ ಮೂರು ಲಕ್ಷ ಲೋನ್ ಸಿಗತ್ತೆ. ಹಾಗೆಯೇ ಎರಡನೇ ಕಂತಲ್ಲಿ ಬಂದ್ಬಿಟ್ಟು ನಿಮಗೆ ಸೊ ಎರಡು ಲಕ್ಷ ತರ ಲೋನ್ ಅನ್ನ ಸಿಗತ್ತೆ ಸ್ನೇಹಿತರೆ. ನಿಮಗೆ ಲೋನ್ ಕೂಡ ಕೊಡ್ತಾರೆ. ಇದು ಲೋನ್ ಬಂದ್ಬಿಟ್ಟು ಬೇರೆ ಇರುತ್ತೆ. ಸೊ ಹದಿನೈದು ಸಾವಿರ ಬಂದ್ಬಿಟ್ಟು ನಿಮಗೆ ಉಚಿತವಾಗಿ ಕೊಡುವಂತದ್ದು ಸ್ನೇಹಿತರೆ. ಸೊ ಈ ಯೋಜನೆಯಲ್ಲಿ ನಿಮಗೆ ಒಂದು ಟ್ರೈನಿಂಗ್ ಪೀರಿಯಡ್ ಅಂತ ಇರುತ್ತೆ. ಐದು ದಿನ ಇರ್ಬೋದು ಟ್ರೈನಿಂಗ್, ಹಾಗೇನೆ ಏಳು ದಿನ ಕೂಡ ಇರ್ಬೋದು. ಸೊ ಈ ಟ್ರೈನಿಂಗ್ ಪೀರಿಯಡ್ ಕೂಡ ನಿಮಗೆ ಐನೂರು ರೂಪಾಯಿ ತರ ಸೊ ಟ್ರೈನಿಂಗ್ ಪೀರಿಯಡ್ ಚಾರ್ಜಸ್ ಕೂಡ ಕೊಡ್ತಾರೆ ಸ್ನೇಹಿತರೆ. ಸೊ ಇದು ನಿಮಗೆ ನಿಮ್ಮ ಹತ್ತಿರದಲ್ಲಿ ಇರ್ಬೋದು. ಸೊ ನಿಮಗೆ ಐನೂರು ರೂಪಾಯಿ ಟ್ರೈನಿಂಗ್ ಪೀರಿಯಡ್ ಅಲ್ಲಿ ಚಾರ್ಜಸ್ ಅನ್ನ ಕೊಡ್ತಾರೆ. ಹಾಗೆಯೇ ನಿಮಗೆ ಟೂರ್ ಕಿಟ್ ಇನ್ಸೆಂಟಿವ್ ಅಂತ ಹೇಳ್ಬಿಟ್ಟು ಹದಿನೈದು ಸಾವಿರವನ್ನ ಕೊಡ್ತಾರೆ ಸ್ನೇಹಿತರೆ. ಜೊತೆಗೆ ಇದನ್ನ ನೀವು ಎಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸಬೇಕು ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಗ್ಳೂರಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು, ಗ್ರಾಮ್ ಒನ್ ಬಾಪೂಜಿ ಸೆಂಟರ್ ಕೇಂದ್ರಗಳು. ಹಾಗೇನೆ ಸೊ ನೀವು ನೋಡ್ತಾ ಇರ್ಬೋದು ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಗ್ಳೂರ್ ಒನ್ ಕರ್ನಾಟಕವನ್ನಲ್ಲೂ ಕೂಡ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಗೆ ಎಲ್ಲೆಲ್ಲ ಹೋಗಿ ಅರ್ಜಿಯನ್ನ ಸಲ್ಲಿಸಿದಿರಿ ಅಲ್ಲೂ ಕೂಡ ಸಲ್ಲಿಸಬಹುದು. ಸೊ ಅದರ ಜೊತೆಗೆ so C S A centre ಅಲ್ಲೂ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಸಾಕಷ್ಟು ಜನ ಸಿ ಎಸ್ ಎ ಸೆಂಟರ್ ಅಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸ್ಲಿಕ್ಕೆ ಆಗ್ಲಿಲ್ಲ ಅನ್ನೋರು ಬ್ಯಾಂಗ್ಳೂರ್ ಒನ್ ಕರ್ನಾಟಕವನ್ನಲ್ಲೂ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಸೊ ಇಲ್ಲಿ ನಿಮ್ಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಏನೇನು ಬೇಕಾಗತ್ತೆ, ಹಾಗೇನೆ ಯಾರಿಗೆಲ್ಲ ಈ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ ಅಂತ ನೋಡೋದಾದ್ರೆ, ಸೊ ಒಂದು ಮನೆಯಲ್ಲಿ ಒಬ್ರಿಗೆ ಮಾತ್ರ ಅವಕಾಶ ಇರುತ್ತೆ. ನಿಮ್ಮ ಗಂಡ, ಹಸ್ಬೆಂಡ್, ಹಾಗೆ ಸಾರಿ ಗಂಡ ಹೆಂಡತಿ ಹಾಗೇನೆ ಮಕ್ಕಳು ಇರ್ಬೋದು, ಅಥವಾ ಮದುವೆ ಆಗದೆ ಇದ್ದವ್ರು ಇರ್ಬೋದು, ಮದುವೆ ಆದವ್ರು ಇರ್ಬೋದು, ಒಬ್ಬರ ಮನೆಯಲ್ಲಿ ಒಬ್ಬರಿಗೆ ಮಾತ್ರ ಅವಕಾಶ ಇರುವಂತದ್ದು ಸ್ನೇಹಿತರೆ. ಸೊ ಇಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟವರಾಗಿರ್ಬೇಕು. ಹಾಗೇನೆ ಒಬ್ಬ ಸದಸ್ಯರು ಮಾತ್ರ ನೋಂದಾವಣೆಗೆ ಅರ್ಹರು. ನಾನು ತಿಳಿಸ್ಕೊಟ್ಟಿರೋ ಹಾಗೆ ಒಬ್ಬರ ಮನೆಯಲ್ಲಿ ಒಬ್ಬರಿಗೆ ಮಾತ್ರ ಅವಕಾಶ ಇರುತ್ತೆ. ಜೊತೆಗೆ ಯಾರು ಕೂಡ ಕುಟುಂಬದಲ್ಲಿ ಸರ್ಕಾರಿ ಕೆಲಸದಲ್ಲಿ ಇರಬಾರ್ದು, ಅಂದ್ರೆ ಕುಟುಂಬದಲ್ಲಿ ಯಾರು ಕೂಡ ಗೌರ್ಮೆಂಟ್ ಜಾಬಲ್ಲಿ ಇರಬಾರ್ದು. ಕಳೆದ ಐದು ವರ್ಷಗಳಲ್ಲಿ P M E G E G P Mudra ಮತ್ತು ಪಿ ಎಂ ಸನ್ನಿಧಿ ಸೌಲಭ್ಯಗಳನ್ನ ಪಡೆದಿರಬಾರದು. ಹಾಗೇನೆ ನೀವು ನೋಡ್ಬೋದು, ಜೊತೆಗೆ ನೀವು ನೋಡ್ಬೋದು, ಸಾಲ ಪಡೆದು ಮರು ಪೂರ್ಣ ಮರುಪಾವತಿ ಮಾಡಿದ ಕುಶಲ ಕಾರ್ಮಿಕರು ಯೋಜನೆಯ ಲಾಭ ಪಡೆಯಲು ಅರ್ಹರಾಗಿರುತ್ತಾರೆ. ಯಾರು ಸಾಲವನ್ನ ಪಡ್ಕೊಂಡಿರ್ತಾರೋ, ಅವರು ಸಾಲವನ್ನ ರಿಟರ್ನ್ ಕಟ್ಟಿರ್ತಾರೋ ಅವರಿಗೆ ಈ ಯೋಜನೆಯ ಬೆನಿಫಿಟ್ ಅನ್ನ ಪಡ್ಕೊಳ್ಳಿಕ್ಕೆ ಸೊ ಅರ್ಹತೆ ಇರ್ತಾರೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು, ಐದರಿಂದ ಏಳು ದಿನಗಳ ಕಾಲ ನಿಮಗೆ ಟ್ರೈನಿಂಗ್ ಪೀರಿಯಡ್ ಅಂತ ಇರುತ್ತೆ. ಈ ಟ್ರೈನಿಂಗ್ ಪೀರಿಯಡ್ ಅಲ್ಲೂ ಕೂಡ ನಿಮಗೆ ಐನೂರು ರೂಪಾಯಿ ತರ ಕೊಡ್ತಾರೆ ಸ್ನೇಹಿತರೆ. ಹಾಗೇನೆ ಸೊ ನಿಮಗೆ ಹದಿನೈದು ಸಾವಿರದ ರೂಪಾಯಿ ಇದನ್ನ ನೋಡ್ಬೋದು, ಟೂರ್ ಕಿಟ್ ಇನ್ಸೆಂಟಿವ್ ಅಂತ ಹೇಳ್ಬಿಟ್ಟು ನಿಮಗೆ ಹದಿನೈದು ಸಾವಿರ ಕೂಡ ಸಿಗತ್ತೆ ಸ್ನೇಹಿತರೆ. ಹದಿನೈದು ಸಾವಿರದಲ್ಲಿ ಸೊ ನಿಮಗೆ ಸಿಗುವಂತಹ ಒಂದು ಯೋಜನೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ನೀವು ನೋಡೋದಾದ್ರೆ ನಿಮಗೆ ಕುಶಲ ಕಾರ್ಮಿಕಗಳಿಗೆ ಐದು ಪರ್ಸೆಂಟ್ ಬಡ್ಡಿ ದರದಲ್ಲಿ ಒಂದು ಲಕ್ಷ ರು ಸಾಲ ನೀಡಲಾಗುವುದು. ತದನಂತರ ಹದಿನೈದು ದಿನಗಳವರೆಗೆ ಉತ್ಪನ್ನ ಮಟ್ಟದ ತರಬೇತಿ ನೀಡಿ ಮೊದಲ ಪಡೆದ ಒಂದು ಲಕ್ಷ ಸಾಲ ಮರುಪಾವತಿಯಾದ ನಂತರ ಶೇಕಡ ಐದ ಬಡ್ಡಿಯಲ್ಲಿ ದರದಲ್ಲಿ ಎರಡು ಲಕ್ಷ ಸಾಲ ನಿಮಗೆ ಮತ್ತೆ ಕೊಡ್ತಾರೆ. ಸೊ ಅದನ್ನ ನೀವು ಮಾರುಕಟ್ಟೆ ಸೌಲಭ್ಯ ಹಾಗೆ ಕಲ್ಪಿಸಿಕೊಡಲಾಗತ್ತೆ. ಜೊತೆಗೆ ನೀವು ನೋಡ್ಬೋದು, ಸೊ ನಿಮ್ಗೆ ಈ ರೀತಿಯಾಗಿ ಫೆಸಿಲಿಟಿಗಳನ್ನ ಕೂಡ ಸರ್ಕಾರ ಕೊಡ್ತಾ ಇದೆ ಸ್ನೇಹಿತರೆ. ಸೊ ಇದರ ಯೋಜನೆ ಹೆಸರು ಬಂದ್ಬಿಟ್ಟು ಪಿ ಎಂ Vishwakarma Yojana ಅಂತ ಹೇಳ್ಬಿಟ್ಟು. ಸೊ ನೀವೇನಾದ್ರೂ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ಡೆಫಿನೆಟ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸ್ಬೋದು. ಸೊ ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಗ್ಳೂರ್ ಒನ್, ಕರ್ನಾಟಕ ಒನ್ ಅಲ್ಲಿ ಹೋಗಿ ಕೂಡ ಅರ್ಜಿಯನ್ನ ಸಲ್ಲಿಸ್ಬೋದು. ಅದರ ಜೊತೆಗೆ ಸಿ ಎಸ್ ಎ ಸೆಂಟರ್ಗಳಲ್ಲೂ ಹೋಗಿ ಅರ್ಜಿಯನ್ನ ಸಲ್ಲಿಸ್ಬೋದು ಸ್ನೇಹಿತರೆ. ನಿಮಗೆ ಉಚಿತ ಹದಿನೈದು ಸಾವಿರ ಸಿಗತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಹೋಗಿ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ. ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.